ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾವು ಆ್ಯಕ್ಚುಲಿ ಮಾಡ್ಯುಲರ್ ಕಿಚನ್ ಮಾಡ್ಸೋಕೆ ಹೋಗ್ತೀವಿ. ಮಾಡ್ಯುಲರ್ ಕಿಚನ್ ಅಂತ ಬಂದಮೇಲೆ ಅಲ್ಲಿ ಚಿಮ್ನಿ ಬರುತ್ತೆ, ಮಾಡ್ಯುಲರ್ ಸ್ಟೌವ್ಗಳು ಬರುತ್ತೆ, ಹೀಗೆಲ್ಲ ಬರುತ್ತೆ. ಆ ಮಾಡ್ಯುಲರ್ ಕಿಚನ್ಗೆ ಚಿಮ್ನಿಯನ್ನು ಅಳವಡಿಸ್ಬೇಕಾದ್ರೆ ನಾವು ಗೋಡೆಯನ್ನು ಡ್ರಿಲ್ ಮಾಡಬೇಕಾಗತ್ತೆ. ಆ ಗೋಡೆಯನ್ನು ಡ್ರಿಲ್ ಮಾಡೋದು ಭಾಳ ದೊಡ್ಡ ಸಾಹಸದ ಕೆಲಸ. ಒಂದು ಅದನ್ನು ಎರಡು ರೀತಿಯಲ್ಲಿ ಇರುತ್ತೆ. ಒಂದು ಕನ್ಸ್ಟ್ರಕ್ಷನ್ ಟೈಮಲ್ಲೇ ನಾವು ಪೈಪನ್ನು ಒಂದು 6 ಅಥವಾ 7 ಇಂಚು ಕಟ್ ಮಾಡಿಕೊಂಡು ಆ ಗೋಡೆ ಮಧ್ಯೆ ಇಟ್ಟು ಕಟ್ಕೊಂಡು ಹೋಗುವಂಥದ್ದು ಒಂದು ಟೆಕ್ನಿಕ್ ಆದರೆ, ಇನ್ನೊಂದು ಪೂರ್ತಿ ಕನ್ಸ್ಟ್ರಕ್ಷನ್ ಆದಮೇಲೆ ಸ್ಟವ್ ಎಲ್ಲಿ ಬರುತ್ತೆ ಅನ್ನೋದನ್ನ ನೋಡಿಕೊಂಡು ಆ ಗೋಡೆನ ಡ್ರಿಲ್ ಮಾಡಿ ಅದ್ರ ಮುಖಾಂತರ ಪೈಪನ್ನು ತಂದು ಸೊ ಅಲ್ಲಿ ಚಿಮ್ನಿ ಅಳವಡಿಸೋದು ಇನ್ನೊಂದು ಥರ ವಿಧಾನ. ಸೊ ಬನ್ನಿ, ಇವತ್ತು ಆ ಥರ ಚಿಮ್ನಿ ಅಳವಡಿಸೋದಕ್ಕೆ ವಾಲ್ನ ಕಟ್ ಮಾಡ್ತಾರೆ, ಅದಕ್ಕೆ ಕೋರ್ ಕಟಿಂಗ್ ಅಂತ ಹೇಳ್ತಾರೆ. ಸೊ ಆ ಕೋರ್ ಕಟಿಂಗ್ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಬರೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಕೋರ್ ಕಟಿಂಗ್ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಬರೋಣ. ಹಾಂ, ಇದು ಎಷ್ಟು ವರ್ಷದಿಂದ ಮಾಡ್ತೀರಿ ಈ ಕೋರ್ ಕಟಿಂಗ್ ಕೆಲಸ ನೀವು?
6 ವರ್ಷದಿಂದ ಆಯ್ತು.
6 ವರ್ಷದಿಂದ.
ಹ್ಞೂ.
ಓಕೆ. ಇದು ಮಾಡೋಕ್ಕೂ ಮೊದಲು ಏನು ಮಾಡ್ತಿದ್ರಿ ನೀವು?
Plumbing Plumbing demolition, building demolition.
plumbing. ಹಾಂ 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 ಹಾಂ. ಇದು ಹೆಂಗೆ ಕಲ್ತ್ರಿ ಇದು ಕೋರ್ ಕಟಿಂಗ್ದು?
ಅದೇ ಅಲ್ಲಿ ಬಿಲ್ಡಿಂಗ್ ಡೆಮಾಲಿಷನ್ ಮಾಡೋ ಹೊತ್ನ್ಯಾಗ ಅಲ್ಲಿ ಬೇರೆದವ್ರು ಒಬ್ಬರು ತಂದಿದ್ರು ಮಷಿನ್.
ಹಾಂ ಹಾಂ
ಅದನ್ನ ನೋಡ್ಕೊಂಡು ನಾವು ಯಾಕೆ ಇದನ್ನು ತರಬಾರ್ದು ಅಂತೇಳಿ ಅವತ್ತಿಂದ ಮತ್ತೆ ಇದನ್ನು ರೆಗ್ಯುಲರ್ ಮಾಡಿದ್ವಿ.
ಹಾಂ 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 ಹಾಂ. ಯಾವುದು ನಿಮ್ಮ ಪ್ಲಂಬಿಂಗ್ ವರ್ಕ್ ಚಲೋ ಅನ್ಸುತ್ತೋ ಅಥವಾ ಈ ಕೋರ್ ಕಟಿಂಗ್ ವರ್ಕ್ ಚಲೋ ಅನ್ಸುತ್ತೆ ರೀ?
ಪ್ಲಂಬಿಂಗ್ ವರ್ಕ್ ಚಲೋ ಇಲ್ಲ ಅಂತಲ್ಲ, ಬಟ್ ಇದು ಶಾರ್ಟ್ ಟೈಮ್ನ್ಯಾಗನ ಇದಾಗ್ತೈತಿ.
ಹಾಂ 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 ಹಾಂ.
ಅದ್ರ ಸಲುವಾಗಿ ಮತ್ತು ಇವಾಗ ಇನ್ಕಮ್ ಜಾಸ್ತಿ ಒಂದು, ಎರಡನೇದು ನಮ್ಮ ಅಲ್ಲಿ ಎಲ್ಲ ಪ್ರತಿಯೊಂದು ಕಂಪ್ನಿ ಒಳಗೆ ಹೆಸರು ಗೊತ್ತದವು.
ಓಕೆ ಓಕೆ. ಇನ್ಕಮ್ ಜಾಸ್ತಿ ಅಂತ ಇದು. ಹಾಂ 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 ಹಾಂ.
ಇವತ್ತು ಕ್ರಾಂಪ್ಟನ್ ಆಗಲಿ, ಗ್ಲೇನ್ ಆಗಲಿ, ಒಟ್ಟು ಬೇರೆ ಬೇರೆ ಕಂಪ್ನಿ ಒಳಗೆ ಎಲ್ಲರ ಕಡೆನೂ ಮೊಬೈಲ್ ನಂಬರ್ ಲಿಂಕ್ ಇರೋದಕ್ಕೆ ಅವು ರೆಗ್ಯುಲರ್ ಅವ ಬರ್ತಾವೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಈಗ ಸ್ವಲ್ಪ ಪ್ಲಂಬಿಂಗ್ ಕಮ್ಮಿ ಮಾಡಿ ಇದನ್ನು ಮಾಡತ್ತೀವಿ.
ಹಾಂ ಹಾಂ ಹಾಂ. ಅಂದರೆ ಈ ಚಿಮ್ನಿ ಯಾರು ತೊಗೋತಾರೋ ಆ ಕಂಪ್ನಿಯವರು ಕೋರ್ ಕಟಿಂಗಿಗೆ ಇಂಥವ್ರನ್ನೇ ಕರ್ಕೊಳ್ಳಿ ಅಂತ ನಿಮ್ಮ ರೆಫರೆನ್ಸ್ ಕೊಟ್ಬಿಡ್ತಾರೆ.
ಹೌದೌದು, ನಮ್ದು ಹೌದು, ನಮ್ಮ ನಂಬರ್ ಅದಾವ ಅವ್ರ ಕಡೆ, ವಿಸಿಟಿಂಗ್ ಕಾರ್ಡ್ ಅದಾವ.
ಹಾಂ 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 ಹಾಂ.
ಬಟ್ ಅವ್ರ ಕಡೆ ಕೊಟ್ಟಾಗ ಅವ್ರು ಏನು ಮಾಡ್ತಾರೆ, ಇಂಥವ್ರು ಕೋರ್ ಕಟಿಂಗ್ ಮಾಡ್ತಾರೆ ನೋಡಿರಿ ಅಂತ ಅವ್ರು ಹೇಳಿರ್ತಾರೆ ಕಸ್ಟಮರ್ಗೆ.
ಸರಿ. ಓಕೆ. ಹ್ಞೂ ಹ್ಞೂ.
ಕಸ್ಟಮರ್ ಕಾಲ್ ಮಾಡಿದರೆ ಲೈವ್ ಲೊಕೇಶನ್ ಹಾಕ್ಯಂಡು ಹೋಗಿ ಅಟೆಂಡ್ ಮಾಡಿ ಬರ್ತೀವಿ.
ಓಕೆ. ಅಂದರೆ ಇದು ಪೈಪ್ ಯಾವ ಸೈಜ್ ಬರುತ್ತೋ ಆ ಸೈಜಿಗೆ ನೀವು ವರ್ಕ್ ಮಾಡ್ತೀರಿ.
ಹೌದು ಹೌದು.
ಹಾಂ ಹಾಂ ಹಾಂ
5.5 ಬಂದ್ರೆ 6 ಇಂಚ್ ಕೋರ್ ಕಟಿಂಗ್ ಮಾಡ್ತೀವಿ.
ಹಾಂ ಹಾಂ
6 ಇಂಚ್ ಬಂದ್ರೆ 6.5 ಮಾಡ್ತೀವಿ.
ಹಾಂ ಹಾಂ.
6.5 ಇದ್ದರೆ 7 ಇಂಚ್ ಮಾಡ್ತೀವಿ.
7 ಇಂಚು. ಓಕೆ. ಬರೀ ಇದಷ್ಟೇ ಮಾಡ್ತೀರೋ ಚಿಮ್ನಿ ಫಿಟ್ಟಿಂಗು ಮಾಡ್ತೀರ ನೀವು?
ಚಿಮಣಿ ಇನ್ಸ್ಟಾಲೇಷನ್ನು ಮಾಡ್ತೀವಿ, ಬಟ್ ಕಂಪ್ನಿಯರ್ ಥ್ರೂ ಬಂದಾಗ ಮಾಡೋದಿಲ್ಲ, ಕೋರ್ ಕಟಿಂಗ್ ಅಷ್ಟೇ ಮಾಡಿಬಿಡ್ತೀವಿ.
ಹಾಂ ಹಾಂ ಹಾಂ. ಎಲ್ಲ ಕಂಪ್ನಿದು ಮಾಡ್ತೀರಿ? ಹಾಂ ಹಾಂ. ಓಕೆ.
ಕಸ್ಟಮರ ನೇರವಾಗಿ ಹೇಳಿದಾಗ
ಹಾಂ.
ಇನ್ಸ್ಟಾಲೇಷನ್ ಮಾಡ್ತೀವಿ. Core cutting with installation.
okay. ಹಾಂ ಹಾಂ ಹಾಂ.
Core cutting separate charge ತೊಗೊತೀವಿ, installation separate charge ತೊಗೊತೀವಿ.
okay Okay okay.
ಈ ಕೋರ್ ಕಟಿಂಗ್ದು ಬಿಟ್ಸ್ ಎಲ್ಲ ನೀವು ಹೇಳಿ ಮಾಡಿಸ್ಬೇಕು, ಇದು ರೆಡಿಮೇಡ್ ಸಿಗತ್ತೆ ರೀ ಇದು ಸಿಲಿಂಡ್ರ್?
ರೆಡಿಮೇಡ್ ಸಿಗತ್ತೆ, ಬಟ್ ಲಾಂಗ್ ಜಾಸ್ತಿ ಇರ್ತೈತಿ, 18 ಇಂಚ್ ಉದ್ದ ಇರ್ತೈತಿ.
ಹಾಂ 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 ಹಾಂ
ನಾವು ಅದನ್ನು cutting ಮಾಡಿ ಮೋಡಿಫೈ ಮಾಡಿಸಿ 9 ಇಂಚ್ಗೆ ಇದನ್ನು ಮಾಡ್ತೀವಿ.
ಓಕೆ.
ಅಂದ್ರೆ ಒಂದು ಬಿಟ್ಟಿನಲ್ಲಿ ಎರಡು ಮಾಡ್ಕೊಂಡು ಆದಷ್ಟು ನಮ್ಗೆ ಶಾರ್ಟ್ ಹಿಡಿಯೋಕೆ ಶಾರ್ಟ್ ಆಗ್ಬೇಕು.
ಹಾಂ ಹಾಂ ಓಕೆ ಓಕೆ. ಹಾಂ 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 ಕರೆಕ್ಟ್ ಕರೆಕ್ಟ.
ಈಗ 18 ಇಂಚಿಂದಾಗ ಗೋಡೆ ಬಿಟ್ಟು ದೂರ ಆದಾಗ ಲಾಂಗ್ ಆಗ್ತೈತಿ.
ಹಾಂ ಹಾಂ ಕರೆಕ್ಟಾ.
ಮಷಿನ್ ಲಾಂಗ್ ಆದಾಗ ಹಿಡಿಯಾಕ ಮೂಮೆಂಟ್ ಆಗೋ ಹೊತ್ನ್ಯಾಗ ವೈಬ್ರೇಷನ್ ಆಗ್ತೈತಿ ಲಾಂಗ್ ಆದಾಗ.
ಗ್ರಿಪ್ ಸಿಗಲ್ಲ. ಹ್ಞೂ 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 ಸ್ಟಾರ್ಟ್ ಮಾಡ್ತಾರೆ.
ಆ ಉದ್ದೇಶಕ್ಕೆ ನಾವು ಶಾರ್ಟ್ ಮಾಡ್ಕೊಂಡು ಹೊಡಿತೀವಿ.
ಓಕೆ.
ಆ ಟೈಮ್ ಮೋಡಿಫೈ
ಒಂದು ಬ್ಲೇಡ್ ಎಷ್ಟು ಎಷ್ಟು ಹೋಲ್ ಮಾಡ್ಬೋದು ರೀ?
ಅದು ಹೇಳೋಕ್ಕಾಗೋದಿಲ್ಲ.
ಹೇಳೋಕ್ಕಾಗಲ್ಲ.
ಬಟ್ ಹಾರ್ಡ್ನೆಸ್ ಎಷ್ಟು ಜಾಸ್ತಿ ಮಾಡ್ತೀವಿ ಕಮ್ಮಿ ಹೋಲ್ ಆಗ್ತದೆ.
ಹಾಂ ಹಾಂ ಕಮ್ಮಿ ಹೋಲ್ ಆಗುತ್ತೆ. ಹಾಂ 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 ಓಕೆ.
ಇಟ್ಟಂಗಿ ಒಳಗೆ ಜಾಸ್ತಿ ಆಗ್ತೈತಿ, ಕಾಂಕ್ರೀಟ್ನೊಳಗೆ ಮತ್ತೆ ಕಮ್ಮಿ ಆಗ್ತೈತಿ. ಅದು ಕಲ್ಲಿನ ಗೋಡೆ ಒಳಗೂ ಆಗ್ತೈತಿ ಹೋಲ್, ಕಲ್ಲಿನ ಗೋಡೆ ಒಳಗೆ ಮತ್ತೆ ಅದಕ್ಕಿಂತ ಕಮ್ಮಿ ಆಗ್ತೈತಿ.
ಹಾಂ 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 ಓಕೆ. ಈಗ ನಿಮ್ಗೆ core cutting ಮಾಡೋಕ್ಕೆ ಹಾಲೋ ಬ್ರಿಕ್ ಯೂಸ್ ಮಾಡ್ತಾರಲ್ಲ, ಆ ಗೋಡೆ ಈಸಿನೋ, ಈ ಕೆಂಪಿಟ್ಟಂಗಿ ಇದು ಯೂಸ್ ಮಾಡ್ತಾರಲ್ಲ ಅದು ಈಸಿ ರೀ?
ಅವೆಲ್ಲ ಮತ್ತೆ ಕೆಂಪು ಇಟ್ಟಂಗಿ ಯೂಸ್ ಅಜಿ.
ಹಾಂ ಹಾಂ
ಮತ್ತು ಆನಂತರ ಅದು ಲೈಟ್ ವೇಟ್ ಇಟ್ಟಂಗಿ ಒಂದೈತಲ್ಲ ಅದು ಈಸಿ.
ಹಾಂ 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 ಅದು ಈಸಿ.
ಇದಕ್ಕಿನ ಅದು ಈಸಿ. ಮತ್ತೆ ಮತ್ತು ಅಲೋ ಬ್ಲಾಕ್ ಇದಕ್ಕಿನ ಹಾರ್ಡ್ ರೀ, ಕಾಂಕ್ರೀಟ್ ಮತ್ತು ಇದಕ್ಕಿನ ಹಾರ್ಡ್.
ಹೋ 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 ಓಕೆ ಓಕೆ. ಹಾಂ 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 ಓಕೆ. ಈಗ ಕೆಲವು ಗೋಡೆಗೆ ಟೈಲ್ಸ್ ಹಾಕಿರ್ತಾರೆ ಒಳಗಡೆ ಮತ್ತು ಹೊರಗಡೆ, ಕೆಲವಕ್ಕೆ ಇನ್ನೂ ಟೈಲ್ಸ್ ಹಾಕಿರಲ್ಲ, ಓಪನಿಂಗಲ್ಲೇ ನಿಮ್ಮನ್ನು ಕರೀತಾರೆ. ಯಾವ್ದು ಈಸಿ ಅನಿಸುತ್ತೆ ನಿಮಗೆ? ಟೈಲ್ಸ್ ಹಾಕಿದ್ರೆ ಈಸಿನೋ ಅಥವಾ ಟೈಲ್ಸ್ ಹಾಕ್ಲಿಕ್ಕಂದ್ರೆ ಈಸಿನೋ?
ಟೈಲ್ಸ್ ಹಾಕ್ಲಿಕ್ಕೆ ಈಸಿ ರೀ.
ಹಾಂ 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 ಹಾಂ
ಟೈಲ್ಸ್ ಹಾಕಿದ್ರೆ ಏನಾಗ್ತೈತಿ, ಎಲ್ಲ ಫಿನ್ಸಿಂಗ್ ಆಗಿರ್ತೈತಿ. ಬಟ್ ಕೋರ್ ಕಟಿಂಗಿಗೆ ಟೈಲ್ಸ್ ಕ್ರ್ಯಾಕ್ ಬರ್ತಾವೆ.
ಹಾಂ ಹಾಂ ಓಕೆ.
ಆ ಉದ್ದೇಶಕ್ಕೆ ಸ್ಮೂತಾಗೇ ಮಾಡ್ಬೇಕಾಗ್ತೈತಿ ವರ್ಕ್,
ಕೂಲಿಂಗ್ ಗ್ಲಾಸ್ ಯೂಸ್ ಮಾಡ್ಬೇಕ್ರಿ ನೀವು.
ಹಾಂ ಹಾಂ ಹಾಂ
ರಫ್ ಮಾಡಕ್ಕೆ ಬರೋದಿಲ್ಲ.
ವೈಟ್ ಪ್ಲೇನ್ ಗ್ಲಾಸ್ ಬರುತ್ತಲ್ಲ ರೀ.
ಓ, ಅದಕ್ಕೋಸ್ಕರ ನೀವು
ಅದ್ರಾಗ ಮತ್ತೆ ಗ್ಲಾಸಿನ ಕಡ್ಡಿ ಫ್ರಂಟ್ ವಾಲ್ ಟೈಲ್ಸ್ ಇದ್ರೆ ಈಸಿ ರೀ, ಎರಡೂ ಕಡೆ ಇದ್ರೆ ಇನ್ನೂ ಕ್ರಿಟಿಕಲ್.
ಹಾಂ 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 ಹಾಂ
ಎರಡು ಕಡೆನೂ ಸಂಭಾಳಿಸ್ಬೇಕಲ್ಲ, ಕ್ರಿಟಿಕಲ್.
ಕರೆಕ್ಟಾ. ಹಾಂ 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 ಓಕೆ. ಸೊ ಅದಕ್ಕೆ ನೀವು ಟೈಲ್ಸ್ ಹೊಡಿಬಾರ್ದಂತ ಫಸ್ಟು ರೌಂಡ್ ಹಾಕಿ ಮಾರ್ಕ್ ಮಾಡಿಕೊಂಡು ಅದನ್ನ ಕೊರ್ಕೊಂಡು ಆಮೇಲೆ.
ಅಂದ್ರೆ ಟೈಲ್ಸ್ ಹಾರ್ಡ್ನೆಸ್ ಇರ್ತೈತಲ್ಲ, ಬಿಟ್ಟು ಮಷಿನ್ ಬಿಟ್ಟು ಹಿಡಿಯೋದಿಲ್ಲ.
ಹಾಂ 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 ಹಾಂ
ಹಿಡಿಲಾರಕ್ಕೆ ನಾವೇನು ಮಾಡ್ತೀವಿ, ಒಂದು ಸೈಡ್ ಯಾವ ಕಡೆನಾರ ಒಂದು ಸೈಡ್ ಫಿನ್ಸಿಂಗ್ ಅಂಕಾರ ಕೋರ್ ಕಟಿಂಗ್ ಆಗ್ತೈತಿ, ಒಂದು ಸೈಡ್ ಏನೈತಿ ಅದೇ ಗ್ರೈಂಡರ್ ಮಷೀನಲ್ಲಿ ಮ್ಯಾನ್ಯುವಲ್ ಮಾಡ್ಕೊಂಡೆ, ಬಟ್ ಅದು ಕಾಚೋ ಮಾಡ್ಕೊಂಡು ನಂತರ ಅದು ಮಷಿನ್ ಹಚ್ತೀವಿ.
ಹಾಂ ಹಾಂ ಕರೆಕ್ಟ್. ಹಾಂ ಮ್ಯಾನ್ಯುಯಲಿ ಮಾಡ್ಕೋಬೇಕು. ಹಾಂ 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 ಓಕೆ ಓಕೆ. ಸರಿ ಸರ್. ಒಂದು ದಿನಕ್ಕೆ ಎಷ್ಟು ಹೋಲ್ ಮಾಡ್ತೀರಿ ಸರ್ ಅಂದಾಜು? ಎಷ್ಟು core cutting ಮಾಡ್ಬೋದು ರೀ?
ಒಂದು ಅಪಾರ್ಟ್ಮೆಂಟ್ನಾಗ ಅದೆಲ್ಲ ಸಿಕ್ಕರೆ 6-7 ತನಕ ಆಗ್ತೈತಿ.
ಹಾಂ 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 2, 3.
ಬಟ್ ಟ್ರಾವೆಲಿಂಗ್ ಇದ್ರೆ 2-3 ಅಂಕರ ಟ್ರಾವೆಲಿಂಗ್ ಇದ್ರೆ.
ಓಕೆ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಓಕೆ, ಏನು ರೀ ನಿಮ್ಮ ಹೆಸರು?
ಬಸವರಾಜ್ ಹುಲಕೋಟಿ ಅಂತ.
ಬಸವರಾಜ್ ಹುಲ್ಕೋಟೆ ಅವರು. ಯಾವ ಊರು ಸರ್ ತಮ್ಮದು ಮೂಲತಃ?
ಬೊಮ್ಮಾಪುರ ಓಣಿ, ಹುಬ್ಳಿ.
ಹುಬ್ಳಿ ರೀ. ಕೋರ್ ಕಟಿಂಗಿಗೆ ಎಷ್ಟು ಚಾರ್ಜ್ ಮಾಡ್ತೀರಿ ಅಣ್ಣ ನೀವು?
ಹಾಂ, ಅದ ರೀ, ಕಾಂಕ್ರೀಟ್ ಇತ್ತಂದ್ರೆ 2500 ತೊಗೊಂತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಬಟ್ ಬೀಮ್ ಗೀಮ್ ಬಂದಿರ್ತಾವಲ್ಲ, ಆ ಜಾಗದಾಗ ಬಂತಂದ್ರೆ ಇವೆಲ್ಲ ಅಪಾರ್ಟ್ಮೆಂಟ್ನ್ಯಾಗ ಬರ್ತಾವೆ ರೀ, ಬರ್ತಾವೆ.
ಹ್ಞೂ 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 ಓಕೆ,
ಕೆಂಪು ಇಟ್ಟಂಗೆ ಇದ್ರೆ ಸ್ವಲ್ಪ ಮತ್ತೆ ಕಮ್ಮಿ ಮಾಡ್ತೀವಿ.
ಈಸಿ, ಕಡಿಮೆ ರೀ. ಓಕೆ,
ಅದ್ರಾಗ ಮತ್ತೆ ಲೈಟ್ ವೇಟ್ ಇಟ್ಟಂಗೆ ಇದ್ರೆ ಅಂಕರೆ ಇನ್ನೂ ಮತ್ತೆ ಕಮ್ಮಿ ಮಾಡ್ತೀವಿ.
ಇನ್ನೂ ಕಡಿಮೆ. ಹ್ಞೂ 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 ಯೂಟ್ಯೂಬ್ ವ್ಯೂವರ್ಸ್ಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಿಮ್ಮ ನಂಬರ್ ಹೇಳ್ಬಿಡ್ರಿ ಒಂದು ಸಲ.
9901538757 ಒಂದು ನಂಬರ್.
ಓಕೆ, ಹಾಂ,
ಇನ್ನೊಂದು ಜಿಯೋ ಇರ್ತೈತಿ, 6263583778.
78. ಇವೆರಡು ನಂಬರಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಹುಬ್ಳಿ ಸುತ್ತಮುತ್ತ ಎಷ್ಟು ಕಿಲೋಮೀಟ್ರ್ ಹೋಗಿ ವರ್ಕ್ ಮಾಡ್ತೀರಿ?
ಈ 100 ಕಿಲೋಮೀಟ್ರ್ ತನಕ ಹೋಗ್ತೀನಿ ರೀ.
ಹೌದು ರೀ? Okay okay Okay, ಸರಿ ಸರಿ ಸರಿ.
100 kilometre. 100 ಅಂತೇನಿಲ್ಲ, ಬಟ್ ಕಸ್ಟಮರ್ ಎಲ್ಲೇ ಇದೇ ಇರ್ತೈತೆ ಅಲ್ಲಿಗೆ ಹೋಗೋದು.
ಓಕೆ, ಕಸ್ಟಮರ್ ಹಾಂ. ಓ, ಮಾಜಿ ಶಾಸಕರು ನಿಮ್ಮನ್ನು ವರ್ಕಿಗೆ ಕರೆದಿದ್ದಾರೆ.
ಕರಿತಾರೆ ಅವರೆಲ್ಲ.
ಓಕೆ,
ಮೊದಲಿದ್ದ ಲಿಂಕ್ ಅದಾವ್ರಿ.
ಯಾರ್ಯಾರ ಮನೆಗೆ ವರ್ಕ್ ಮಾಡಿರಿ ಇದುವರೆಗೂ?
ವಿಜಯ್ ಸಂಕೇಶ್ವರದವ್ರದ್ದು ಮಾಡೀವಿ ರೀ.
ಹಾಂ ಹಾಂ ಹಾಂ
ನಂತರ ನಮ್ಮ ಇಲ್ಲೇ ಲೋಕಲ್ ಅಂದ್ರೆ ಜಗದೀಶ್ ಶೆಟ್ಟರ್ ಅವ್ರದ್ದು ಮಾಡೀವಿ ರೀ.
ಹಾಂ ಹಾಂ
ಆನಂತರ ಅದ ಸ್ವಲ್ಪ ಹೆಚ್ಚು ಕಡಿಮೆ ಮಾಜಿ ಶಾಸಕರು ಅವೆಲ್ಲ ಇದ್ರ ಮಂದಿ ಅಂಕಾರ ಲಿಂಕ್ ಅದಾವೆ.
ಹಾಂ ಹಾಂ. ಓಕೆ, ಅಂದರೆ ಒಂದು ವರ್ಕ್ ಮಾಡಿದರೆ ನಿಮ್ಮ ಕ್ವಾಲಿಟಿ ನೋಡಿ ಒಬ್ಬರಲ್ಲ ಒಬ್ಬರು ನಿಮ್ಮನ್ನು ಕರೀತಾನೆ ಇರ್ತಾರೆ.
ಹಾಂ, ಕರಿತಾರೆ.
ಓಕೆ, ಆಗಲಿ sir. So thank you so much sir, ನಿಮ್ಮ ಕೆಲಸ ಹಂಗೆ ಮುಂದುವರಿಲಿ.
Thank you, thank you, thank you. ಧನ್ಯವಾದಗಳು.
ಹಾಂ, ನೋಡಿದ್ರಲ್ಲ ಆತ್ಮೀಯರೇ, ನಾವು ಅಡುಗೆ ಮನೆಯಲ್ಲಿ ಆ ಚಿಮ್ನಿ ಫಿಕ್ಸ್ ಆಗಿರೋದನ್ನ ಅಥವಾ ಈ ಮಾಡ್ಯುಲರ್ ಕಿಚನ್ ನೋಡಿದ ತಕ್ಷಣ ಓ ಎಷ್ಟು ಸಖತ್ತಾಗಿದೆ ಅಂತ ಒಂದು ಮಾತಲ್ಲಿ ಹೇಳ್ಬಿಡ್ತೀವಿ. ಆದರೆ ಪ್ರತಿಯೊಂದು ಕೆಲಸದ ಹಿಂದೆ ಎಷ್ಟೊಂದು ಎಫರ್ಟ್, ಎಷ್ಟು ಶ್ರಮ ಇರುತ್ತೆ ಅಂತ ಗೊತ್ತಾಗುತ್ತಲ್ಲ. ಸೊ ನೋಡಿದ್ರಲ್ಲ, ನಿಜವಾಗ್ಲೂ ಈ ಕೋರ್ ಕಟಿಂಗ್ ಎಷ್ಟು ಟಫ್ ಜಾಬ್ ಅಂತ. ಆ ಮಿಷಿನ್ನು ಒಂದು ಸ್ವಲ್ಪ ಹಿಡ್ಕೊಳ್ಳೋದು ಹೆಚ್ಚು ಕಮ್ಮಿ ಅದು ಕೈಯನ್ನು ಟ್ವಿಸ್ಟ್ ಮಾಡಿಬಿಡುತ್ತಂತೆ. ಸೊ ಅಷ್ಟು ಹೆವಿ ಇರುತ್ತೆ ಮಿಷಿನ್ನು. ಇನ್ಫ್ಯಾಕ್ಟ್ ನಾನು ಆ ಬ್ಲೇಡ್ನ ಎತ್ತು ನೋಡಿದೆ, ಬ್ಲೇಡೇ ಕಡಿಮೆ ಒಂದು 3 kg ಇರುತ್ತೆ. ಸೊ ಜೊತೆಗೆ ಆ ಮೋಟ್ರು ಮತ್ತು ಅದು ಗ್ರಿಪ್ಪರ್ ಇದೆಲ್ಲ ಸೇರಿದ್ರೆ ನನ್ನ ಪ್ರಕಾರ ಹೆಚ್ಚು ಕಮ್ಮಿ ಒಂದು 10 kg ಮೇಲೆ ಇರುತ್ತೆ ಅಂತ ಭಾವಿಸ್ತೀನಿ. ಸೊ ನಿಜವಾಗ್ಲೂ ಇವರ ಈ ಶ್ರಮಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸೊ ನೀವು ಕೂಡ ಇವ್ರನ್ನ ಕರೆದು ಕೋರ್ ಕಟಿಂಗ್ ಮಾಡಿಸ್ಕೋಬೋದು. ಇವರು ಆ್ಯಕ್ಚುಲಿ ಹುಬ್ಳಿನಲ್ಲಿರ್ತಾರೆ. ಸೊ ಹುಬ್ಳಿ ಸುತ್ತಮುತ್ತ 100 ಕಿಲೋಮೀಟರ್ ಅಥವಾ 150 ಕಿಲೋಮೀಟರ್, ಸೊ ಎಲ್ಲಿ ಕರೆದ್ರು ಇವರು ಬಂದು ನಿಮ್ಮ ಅವಶ್ಯಕತೆಯನ್ನು ಫುಲ್ಫಿಲ್ ಮಾಡಿಕೊಡ್ತಾರೆ. ಸೊ ಕೆಳಗಡೆ ಇವ್ರ ನಂಬರ್ ಹಾಕಿರ್ತೀವಿ, ನೋಡಿ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.